ಕಾಂಪಿಟೇಟಿವ್ ಎಕ್ಸಾಮ್ ಇದೆ ಇವತ್ತು, ಅವರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ.
ಪೀಣ್ಯ ಸೆಕೆಂಡ್ ಸ್ಟೇಜಿಂದ ರಾಮಯ್ಯ ಹೋಗ್ಬೇಕಿತ್ತು, ಒನ್ ಅವರ್ ಲೇಟ್ ಆಗಿದೆ.
ಆನ್ ಟೈಮ್ ರೀಚ್ ಆಗಬೇಕು. ನಮ್ಗಿನ್ನ ಸ್ಕೂಲ್ ಕಾಲೇಜ್ ಏನು ರಜಾ ಅಂತ ಏನು ಹೇಳಿಲ್ಲ.
ಕರೋನಾ ಟೈಮಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ನಿರ್ವಹಿಸಿದ್ದಾರೆ. ಆ ದುಡ್ಡು ಅವರಿಗೆ ಬರಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ?
ನಾನೀಗ ಯಶವಂತಪುರದ B M T C bus ನಿಲ್ದಾಣದಲ್ಲಿದ್ದೀನಿ. ಬಸ್ಸಿನ ಒಳಭಾಗದಲ್ಲಿ ನಾನು ನಿಂತ್ಕೊಂಡಿದ್ದೀನಿ. ಪ್ರಯಾಣಿಕರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿರುವಂತದ್ದು, ಬಹುತೇಕ ಬಸ್ಸುಗಳ ಸಂಖ್ಯೆ ಕಡಿಮೆ ಇದೆ, ನಿಮ್ಮ ಸಹಕಾರ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು?
ಅವರು ಇದು ಮಾಡೋದೇನು ಯೂಸ್ ಇಲ್ಲ, ಅದು ಮಾಡಬೇಕು, ಕೇಳೋ ರೀತಿಯಿಂದ ಮಾಡಬೇಕು. ಜೊತೆಗೆ ಅವರು ಈ ಬಸ್ಗಳು ಓಡಿಸ್ತಾರಲ್ಲ, ಅವ್ರು ಟೈಮ್ ಸರಿಯಾಗಿ ಫಾಲೋ ಅಪ್ ಮಾಡಿ ಬರ್ಬೇಕು. ಯಾಕಂದ್ರೆ
ಅಂದ್ರೆ ಇವತ್ತು ಎಷ್ಟು ಗಂಟೆಗೆ ನೀವು ಬಸ್ ನಿಲ್ದಾಣಕ್ಕೆ ಬಂದ್ರಿ? ಬಸ್ಸು ಎಂದಿನಂತೆ ಇದೆಯಾ, ಕಡಿಮೆ ಇದೆಯಾ, ಹೇಗೆ ಅಂತ?
ಲೇಟ್ ಆಗಿದೆ ಇವತ್ತು, ಒನ್ ಅವರ್ ಲೇಟ್ ಆಗಿದೆ.
ಹ್ಮ್?
ಪೀಣ್ಯ ಸೆಕೆಂಡ್ ಸ್ಟೇಜಿಂದ ರಾಮಯ್ಯ ಹೋಗ್ಬೇಕಿತ್ತು, ಒನ್ ಅವರ್ ಲೇಟ್ ಆಗಿದೆ. ಅಂದ್ರೆ ಸರಿಯಾದ ಟೈಮಿಗೆ ಸಿಕ್ಕಿಲ್ಲ ಇವತ್ತು, ಸ್ವಲ್ಪ ಕಡಿಮೆ ಇದೆ.
ಏನ್ ಹೇಳ್ತೀರಾ ಸರ್ ಸಾರಿಗೆ ನೌಕರರಿಗೆ ಮತ್ತೆ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಇದರಿಂದ ಅವ್ರಿಗೆ ಕೊಡೋದನ್ನು ಕೊಡ್ಬೇಕು ಸರ್ಕಾರ, ಜೊತೆಗೆ ಇವ್ರು ಟೈಮ್ ಫಾಲೋ ಅಪ್ ಮಾಡಿಕೊಂಡು ಪ್ರಯಾಣಿಕರಿಗೆ ಸಹಕರಿಸ್ಬೇಕಷ್ಟೆ.
ಇದಿಷ್ಟು ಬಿ ಎಂ ಟಿ ಸಿ ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರು ಹೇಳುವಂತದ್ದು. ಆದಷ್ಟು ಬೇಗ ಸಮಸ್ಯೆಯನ್ನ ಬಗೆಹರಿಸಿ. ಆ ಪೀಣ್ಯದಿಂದ ನಾನು ಬರುವಂತಹ ಸಂದರ್ಭದಲ್ಲಿ ಸುಮಾರು ಒಂದು ಗಂಟೆ ತಡ ಆಗಿದೆ. ಅಂದ್ರೆ ಪ್ರತಿನಿತ್ಯ ಬರುವಂತಹ ಬಸ್ಸುಗಳ ಸಂಖ್ಯೆ ಕಡಿಮೆ ಆಗಿದೆ ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂತದ್ದು. ನಾನೀಗ ಸದ್ಯ ಬೆಂಗಳೂರಿನ Yeshwanthpur B M T C bus ನಿಲ್ದಾಣದ ಒಳಭಾಗದಲ್ಲಿ ಇದ್ದೀನಿ. ಈಗಾಗಲೇ ಸುಮಾರು ಒಂದೂವರೆ ಎರಡು ಗಂಟೆಯಿಂದನೂ ಕೂಡ ಪ್ರಯಾಣಿಕರು ಬಸ್ಸಿಗಾಗಿ ಕಾಯ್ತಾ ಇರುವಂತದ್ದು. ಅಂದ್ರೆ ಆ ಪರೀಕ್ಷೆಗೂ ಕೂಡ ಕಾಯ್ತಾ ಇರುವಂತಹ ಆ ಮಹಿಳಾ ಪ್ರಯಾಣಿಕರು ಕೂಡ ನೀವು ಗಮನಿಸಬಹುದು. ಅಂದ್ರೆ ಇವರು ಸುಮಾರು ಒಂದು ಒಂದೂವರೆ ಗಂಟೆಯಿಂದ ಈ ಒಂದು ಬಿ ಎಂ ಟಿ ಸಿ ಅಂದ್ರೆ Yeshwanthpur B M T C bus ನಿಲ್ದಾಣದಲ್ಲಿ ಕಾಯ್ತಿರುವಂತದ್ದು. ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ ಬಹುತೇಕ ಬಸ್ಸುಗಳ ಸಂಖ್ಯೆ ಇವತ್ತು ಕಡಿಮೆ ಇದೆ. ಹಾಗಾಗಿ ಪ್ರಯಾಣಿಕರ ಸಂಚಾರದಲ್ಲಿ ವ್ಯತ್ಯಯ ಆಗ್ತಿರುವಂತದ್ದು. ಈಗಾಗಲೇ ಏನು ಪರೀಕ್ಷೆಗೆ ಹೋಗುವಂತಹ ವಿದ್ಯಾರ್ಥಿನಿ ಈಗ ಬಸ್ ನಿಲ್ದಾಣದಲ್ಲಿ ಸುಮಾರು ಒಂದೂವರೆ ಗಂಟೆಯಿಂದ ಕಾಯ್ತಿರುವಂತದ್ದು. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಿತ್ತು, ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಹಾಗಿದ್ರೆ ಎಷ್ಟು ಗಂಟೆಗೆ ಬಂದ್ರು ವಿದ್ಯಾರ್ಥಿನಿ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಮೇಡಮ್, ಎಷ್ಟು ಗಂಟೆಯಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ ಬಸ್ ನಿಲ್ದಾಣದಲ್ಲಿ? ಸರ್ಕಾರಕ್ಕೆ ಏನ್ ಹೇಳ್ತೀರಾ ನೀವು ಅನ್ನ?
No, I don't want to speak.
ಒಂದ್ ಸರ್ ಒಂದೂವರೆ ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದೀವಿ ಯಶವಂತಪುರ ಬಸ್ ಸ್ಟ್ಯಾಂಡ್ ಅಲ್ಲಿ. ಆದ್ರೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ. ಮತ್ತೆ ಇವರು ಎಕ್ಸಾಮ್ ಇವೆಲ್ಲ ಇದೆ, ಪರೀಕ್ಷೆ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ ಇದೆ ಇವತ್ತು, ಅವರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಸುಮಾರು ಅವರಿಗೆ ಈ ರಾಜ್ಯ ಸರ್ಕಾರ ಸಾರಿಗೆ ನೌಕರರು ಅವ್ರದ್ದು ಸುಮಾರು ಬೇಡಿಕೆಗಳು ಇದೆ. ಅದನ್ನ ಅವರು ಸರ್ಕಾರ ಇದನ್ನ ಎಚ್ಚೆತ್ತು ಆದಷ್ಟು ಬೇಗ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಸರ್ಕಾರಿ ನೌಕರರ ಜೀವನವೂ ಅಂತ ಒಂದು ಇದೆ ಅಲ್ವಾ, ಅದಕ್ಕೋಸ್ಕರ ಅವರು ಸುಮ್ಮನೆ ಪುಕ್ಷಟೆ ದುಡಿಸ್ಕೊಂಡು ಅವ್ರಿಗೆ ಕೆಲಸ ಕೊಡಲ್ಲ ಅಂತ ದುಡ್ಡು ಕೊಡಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಇದು ನ್ಯಾಯ? ಅವರಿಗೆ ಒಳ್ಳೆ ಒಂದು ಒಂದು ಬೇ ಅವ್ರ ಬೇಡಿಕೆನ ಈಡೇರಿಸ್ಬೇಕೆಂದು ಆದಷ್ಟು ಬೇಗ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸರ್ಕಾರಿ ನೌಕರರ ಸಾರಿಗೆ ನೌಕರರ ಮುಷ್ಕರಕ್ಕೆ ನಿಮ್ಮ ಸಾಕ ಅಂದ್ರೆ ಬೇಡಿಕೆ ಈಡೇರಿಸಬೇಕನ್ನೋ ನಿಟ್ಟಿನಲ್ಲಿ ಮುಷ್ಕರಕ್ಕೆ ನೀವು ಬೆಂಬಲ ಸೂಚಿಸ್ತೀರಾ? ಹಾಗಾದ್ರೆ
ಖಂಡಿತ ಖಂಡಿತ, ಇದು ಸ- ಸರ್ಕಾರಿ ಸಾರಿಗೆ ನೌಕರರ ಬೆಂಬಲ ನಾವು ಖಂಡಿತ ಸೂಚಿಸ್ತೀವಿ, ಅವರಿಗೆ ಬೆಂಬಲ ಕೊಡ್ತೀವಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಏನ್ ಹೇಳ್ತೀರಿ?
ಸಿದ್ದರಾಮಯ್ಯ ಸಾಹೇಬರು ಇದನ್ನ ಬೇಗ ಅವರ ಅವರದ್ದು ಒಂದು ಜೀವನ ಅಂತ ಇದೆ, ಆದಷ್ಟು ಬೇಗ ಅವರಿಗೆ ಅರಿಯರ್ಸು ಬರ್ತಕ್ಕಂಥ ಭತ್ಯೆಗಳು ಏನಿದಾವೆ ಮತ್ತೆ ಅವರ ಸಂಬಳ ಎಲ್ಲದು, ಅವರು ಕರೋನಾ ಟೈಮಲ್ಲಿ ತುಂಬಾ ಕಷ್ಟಪಟ್ಟು ಅವರು ಕೆಲಸ ನಿರ್ವಹಿಸಿದ್ದಾರೆ. ಆ ದುಡ್ಡು ಅವರಿಗೆ ಬರಲ್ಲ ಅಂತ ಹೇಳಿದ್ರೆ ಇದು ಇದು ಯಾವ ನ್ಯಾಯ? ಸೊ ಇದನ್ನ ಆದಷ್ಟು ಬೇಗ ಸರ್ಕಾರ ಬಗೆಹರಿಸ್ಬೇಕಂತ ನಮ್ಮಲ್ಲಿ ಮನವಿ.
ಇದಿಷ್ಟು ಪ್ರಯಾಣಿಕರು ಹೇಳುವಂತದ್ದು. ಹಾಗೆ ನನ್ನೊಂದಿಗೆ ಇನ್ನೊಬ್ರು ಮಹಿಳಾ ಪ್ರಯಾಣಿಕರಿದ್ದಾರೆ. ಎಷ್ಟು ಗಂಟೆಯಿಂದ ಆ ಬಸ್ ನಿಲ್ದಾಣದಲ್ಲಿ ಕಾಯ್ತಾ ಇದ್ದಾರೆ ಬಸ್ಸಿಗಾಗಿ, ಕೇಳೋಣ ಬನ್ನಿ. ಅಮ್ಮ, ನೀವು ಎಷ್ಟು ಗಂಟೆಗೆ ಬಸ್ ನಿಲ್ದಾಣಕ್ಕೆ ಬಂದ್ರಿ, ಎಷ್ಟೊತ್ತಿಂದ ಕಾಯ್ತಾ ಇದ್ರೆ, ಎಲ್ಲಿ ಹೋಗ್ಬೇಕು?
ಯಶವಂತಪುರ ಇದಕ್ಕೆ ಹೋಗ್ಬೇಕು ನಾವು, ಹೆಬ್ಬಾಳ ಹೋಗ್ಬೇಕು.
ಹ್ಮ್ ಹ್ಮ್ ಅಂದ್ರೆ ಎಷ್ಟು ಗಂಟೆಗೆ ನೀವು ಬಂದ್ರಿ ಬಸ್ ಬಸ್ ಸ್ಟ್ಯಾಂಡಿಗೆ?
ಹೆಬ್ಬಾಳ. ಏಳು ಗಂಟೆಗೆ ಬಂದೆ. ಏಳು ಗಂಟೆಯಿಂದ ಕಾಯ್ತಾ
ಬಸ್ ಬರ್ತಾ ಇಲ್ಲ, ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಿ?
ಬರ್ತಾ ಇಲ್ಲ. ನಾವೇನಿಲ್ಲ.
ಎಸ್, ಇದಿಷ್ಟು ಆ ಪ್ರಯಾಣಿಕರು ಹೇಳುವಂತದ್ದು. ಸುಮಾರು ಎರಡು ಮೂರು ಗಂಟೆಗಳಿಂದ ನಾವು ಬಸ್ಸಿಗಾಗಿ ಕಾಯ್ತಾ ಇದ್ದೀವಿ, ಆದ್ರೆ ಎಂದಿನಂತೆ ಬಸ್ಸಿನ ವ್ಯವಸ್ಥೆ ಇವತ್ತು ಇಲ್ಲ ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂತದ್ದು. ನಾನೀಗ ಸದ್ಯ ಬೆಂಗಳೂರಿನ Yeshwanthpur B M T C bus ನಿಲ್ದಾಣದಲ್ಲಿದ್ದೀನಿ. ಮಹಿಳಾ ಪ್ರಯಾಣಿಕರು ನನ್ನೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಮೇಡಮ್, ಬಸ್ ವ್ಯವಸ್ಥೆ ಯಾವ ರೀತಿಯಾಗಿದೆ, ಎಷ್ಟು ಗಂಟೆಗೆ ಬಂದ್ರಿ ಬಸ್ ಸ್ಟ್ಯಾಂಡಿಗೆ ಅನ್ನುವಂಥದ್ದು?
ಸರ್, ನಾನು ಬಂದು ಟೆನ್ ಮಿನಿಟ್ಸ್ ಆಯಿತು, ಬಸ್ ಇಲ್ಲ. ನಾನು ಆ್ಯಕ್ಚುಲಿ ನಾಗವಾರ ಹೋಗಬೇಕು. ನಾನು ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇರೋದು. ವೆಯ್ಟ್ ಮಾಡ್ತಾ ಇದ್ದೀನಿ ಬರುತ್ತೆ ಅಂತ. ಸೊ ನೋಡಬೇಕು ಕಾದು. ಸರ್ಕಾರ ಕೂಡ ಆ, ನೌಕರರ ಒಂದು ಮನವಿಗೆ ಸ್ಪಂದಿಸಬೇಕು ಅಂತ ಎಲ್ಲ ಕೊರಗೆ. ಇಲ್ಲ ಅಂದ್ರೆ ಪ್ರಯಾಣಿಕರಿಗೆ ತುಂಬಾ ತೊಂದರೆ ಆಗುತ್ತೆ. ನಾವು ಬೆಳಗ್ಗೆ ಬೇಗ ಮನೆ ಬಿಟ್ಟಿದೀವಿ, ಇನ್ನ ಇಲ್ಲೇ ಇದೀವಿ ಅಂದ್ರೆ ಇನ್ನ ಹೋಗ್ಬೇಕು, ಆನ್ ಟೈಮ್ ರೀಚ್ ಆಗಬೇಕು. ನಮ್ಗೆ ಇನ್ನ ಸ್ಕೂಲ್ ಕಾಲೇಜ್ ಏನು ರಜಾ ಅಂತ ಏನು ಹೇಳಿಲ್ಲ. ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ.
ಓಕೆ, ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿಮ್ಮ ಬೆಂಬಲ ಇದೆಯಾ ಅನ್ನುವಂಥದ್ದು?
ಸರ್, ಇದು ಸಾರಿಗೆ ನೌಕರರು ಸರ್ಕಾರ ಇಬ್ರು ಕೂತು ಮಾ- ಮಾತುಕತೆ ಆಡಿ ಬಗೆಹರಿಸ್ಕೋಬೇಕಾದಂತಹ ಒಂದು ವಿಷಯ. ಬ ಬೆಂಬಲ ಕೊಡ್ಬೇಕು. ಯಾಕೆ ಅಂದ್ರೆ ನಮ್ಗೋಸ್ಕರನೇ ಅವರು ಕೂಡ ಕಷ್ಟ ಪಡ್ತಾ ಇರೋದು. ಸರ್ಕಾರ ಅವ್ರು ಬೇಗ ಅವ್ರ ಮನವಿಗೆ ಸ್ಪಂದಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್.
ಓಕೆ, ಈಗ ನೀವು B M T C bus ನಿಲ್ದಾಣ ಒಳಗಡೆ ಇದ್ದೀರಾ, ಆದ್ರೆ ನಿನ್ನೆ ಸರ್ಕಾರ ಒಂದು ವೇಳೆ ಮುಷ್ಕರ ಮಾಡಿದ್ರೆ ಸುಮಾರು ಮೂರುವರೆ ಸಾವಿರ ಖಾಸಗಿ ಬಸ್ಗಳನ್ನ ನಾವು ರಸ್ತೆಗಿಳಿಸ್ತೀವಿ ಅಂತ ಹೇಳಿದ್ರು, ಆದ್ರೆ ಫ್ರೀ ಟಿಕೆಟ್ ಇರಲ್ಲ ಅಂತ ಹೇಳಿದ್ರು.
ಹೌದು
ಏನ್ ಹೇಳ್ತೀರಾ ನೀವು ಅದಕ್ಕೆ ಅಂತ?
ಸರ್, ಫ್ರೀ ಟಿಕೆಟ್ ತುಂಬಾ ಜನಕ್ಕೆ ಅನುಕೂಲ ಆಗಿದೆ, ಇಲ್ಲ ಅಂತ ಇಲ್ಲ. ಬಟ್ ಸರ್ಕಾರ ಫ್ರೀ ಟಿಕೆಟ್ ಮಾಡೋದ್ರಿಂದ ಕೆಲವೊಂದ್ಸರಿ ಈ ತರ ಹೊಡೆತಗಳು ಆಗುತ್ತೆ. ಹಾಗಾಗಿ ನಾವು ಫ್ರೀ ಟಿಕೆಟ್ ಕೊಡೋದ್ರ ಜೊತೆಗೆ ನಮ್ಗೆ ಬಸ್ ಸೌಲಭ್ಯನೂ ಆನ್ ಟೈಮ್ಗೆ ಕಲ್ಪಿಸ್ಬೇಕು ಅಂತ ಕೇಳ್ಕೊಂತೀವಿ ಸರ್.
ಇದಿಷ್ಟು ಪ್ರಯಾಣಿಕರು ಹೇಳುವಂತದ್ದು. ನಾವು ಸಾರಿಗೆ ನೌಕರರ ಪರವಾಗಿ ಇದೀವಿ, ಅದಕ್ಕೆ ಸಮಸ್ಯೆಗಳನ್ನ ಸರ್ಕಾರ ಬಗೆಹರಿಸಬೇಕು ಅನ್ನುವಂತಹ ಮಾತುಗಳನ್ನ ಮಹಿಳಾ ಪ್ರಯಾಣಿಕರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.